ಇತ್ತೀಚೆಗೆ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಅಮಾಯಕ ಪ್ರವಾಸಿಗರ ಮೇಲೆ ನಡೆದ ಭಯೋತ್ಪಾದಕ ದಾಳಿಯನ್ನ ಖಂಡಿಸಿ ಪ್ರಜಾ ವಿಮೋಚನಾ ಚಳುವಳಿ ಸ್ವಾಭಿಮಾನ ಬೆಂಗಳೂರು ನಗರ ಜಿಲ್ಲಾ ಘಟಕದ ನೂರಾರು ಕಾರ್ಯಕರ್ತರು ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಮುನಿ ಆಂಜಿನಪ್ಪರವರ ನೇತೃತ್ವದಲ್ಲಿ ಯಲಹಂಕ ಮಿನಿ ವಿಧಾನಸೌಧದ ಮುಂದೆ ಪ್ರತಿಭಟನೆ ನಡೆಸಿ ಭಯೋತ್ಪಾದನೆಯನ್ನ ಮೂಲೋತ್ಪಾಟನೆ ಮಾಡಬೇಕೆಂದು ಒತ್ತಾಯಿಸಿದರು. ಪ್ರತಿಭಟನೆ ಉದ್ದೇಶಿಸಿ ರಾಜ್ಯಾಧ್ಯಕ್ಷರಾದ ಮಾನ್ಯ ಮುನಿ ಆಂಜಿನಪ್ಪರವರು ಮಾತನಾಡಿ, ಇದೊಂದು ಹೇಯ ಕೃತ್ಯವಾಗಿದ್ದು ಅಮಾಯಕ ಪ್ರವಾಸಿಗರ ಮೇಲೆ ದಾಳಿ ನಡೆಸಿರುವುದು ಅಕ್ಷಮ್ಯ. ಇದು ಶಾಂತಿ ಮತ್ತು ಮಾನವೀಯತೆಯ ಮೇಲೆ ನಡೆಸಿರೋ ದಾಳಿಯಾಗಿದೆ. ಅಮಾಯಕ ಪ್ರವಾಸಿಗರ ಮೇಲೆ ಕ್ರೌರ್ಯ ಮೆರೆದಿರುವುದು ಅಮಾನವೀಯತೆಯ ಪರಮಾವಧಿ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಹೇಯ ಕೃತ್ಯಕ್ಕೆ ಕಾರಣರಾದ ಹೇಡಿಗಳ ವಿರುದ್ಧ ಮಾನ್ಯ ಪ್ರಧಾನಿಗಳು ಶೀಘ್ರ ಮತ್ತು ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು. ಪ್ರತಿಭಟನೆಯನ್ನು ಉದ್ದೇಶಿಸಿ ಪಿವಿಸಿ ಸ್ವಾಭಿಮಾನ ಬೆಂಗಳೂರು ನಗರ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಆಯೂಬ್ ಖಾನ್ ರವರು ಮಾತನಾಡಿ, ಪಹಲ್ಗಾಮ್ನಲ್ಲಿ ಅಮಾಯಕ ಪ್ರವಾಸಿಗರ ಮೇಲೆ ಪಾಕಿಸ್ತಾನ ಪ್ರಚೋದಿತ ಉಗ್ರರು ನಡೆಸಿರೋ ದಾಳಿ ಯಾವುದೇ ಕಾರಣಕ್ಕೂ ಕ್ಷಮೆಗೆ ಅರ್ಹವಾದುದಲ್ಲ. ಈ ದಾಳಿಯನ್ನ ಭಾರತದ ಪ್ರತಿಯೊಬ್ಬರೂ ಜಾತಿ, ಧರ್ಮ, ಪಕ್ಷಾತೀತವಾಗಿ ಒಕ್ಕೊರಲಿನಿಂದ ಖಂಡಿಸಬೇಕು. ಇಂತಹ ದಾಳಿಗಳು ಪುನರಾವರ್ತನೆಯಾಗದಂತೆ ನೋಡಿಕೊಳ್ಳುವ ದಿಸೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿರವರು ಕಠಿಣ ಕ್ರಮ ಕೈಗೊಳ್ಳಬೇಕು. ಉಗ್ರರಿಗೆ ಪ್ರಚೋದನೆ ನೀಡಿರೋ ಪಾಕಿಸ್ತಾನಕ್ಕೆ ತಕ್ಕ ಪಾಠ ಕಲಿಸುವ ಮೂಲಕ ಭಯೋತ್ಪಾದನೆಗೆ ಕಡಿವಾಣ ಹಾಕಲು ಅಗತ್ಯ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ದಸಂಸ ಕೆಂಪು ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಾವಳಿಪುರ ಬಿ ಶ್ರೀನಿವಾಸ್, ಪಿವಿಸಿಎಸ್ ಬೆಂಗಳೂರು ನಗರ ಜಿಲ್ಲಾ ಉಪಾಧ್ಯಕ್ಷ ವಾಸಿಂ ಬೇಗ್, ಯುವ ಘಟಕದ ಅಧ್ಯಕ್ಷ ಅಭಿಲಾಷ್ ಕುಮಾರ್, ಬಿಬಿಎಂಪಿ ಘಟಕದ ಅಧ್ಯಕ್ಷ ವಿಜಯ್ ಕುಮಾರ್, ಯುವ ಘಟಕದ ಮುಖಂಡ ಬಾಬಾಜಾನ್, ಸಂಘಟನಾ ಕಾರ್ಯದರ್ಶಿ ಕಾಡಪ್ಪ, ಆವಲಹಳ್ಳಿ ಮಾರುತಿ ಸೇರಿದಂತೆ ಇನ್ನಿತರರು ಇದ್ದರು.
ದೇಶದ ಮುಕುಟಮಣಿ ಜಮ್ಮು ಮತ್ತು ಕಾಶ್ಮೀರ ಪಹಲ್ಗಾಮ್ ಪ್ರದೇಶದಲ್ಲಿ ಒಂದು ವಾರದ ಹಿಂದೆ ನನ್ನ ದೇಶ ಬಾಂಧವರು ಪ್ರವಾಸ ಹೋಗಿದ್ದಂಥ ಸಂದರ್ಭದಲ್ಲಿ ಪಾಕಿಸ್ತಾನದ ಬೆಂಬಲಿತ ಭಯೋತ್ಪಾದಕರು ಏಕಾಏಕಿ ಗುಂಡಿನ ಸು ಸುರಿಮಳೆ ಸುರಿದು ಇಪ್ಪತ್ತೆಂಟು ಅಮಾಯಕ ಜೀವಗಳನ್ನು ಹತ್ಯೆ ಮಾಡಿದ್ದಾರೆ. ಇಡೀ ದೇಶ ಈ ಹತ್ಯೆಯನ್ನು ಒಕ್ಕೊರಲಿನಿಂದ ಖಂಡಿಸ್ತಾ ಇದೆ. ಇಡೀ ನಮ್ಮ ದೇಶದ ದೇಶವೇ ಅಲ್ಲದೆ ಇಡೀ ಪ್ರಪಂಚದಾದ್ಯಂತ ಎಲ್ಲ ನಾಗರಿಕ ಸಮಾಜಗಳು ಕೂಡ ಈ ಭಯೋತ್ಪಾದನೆಯನ್ನು ಬೆಂಬಲಿಸಲ್ಲ. ನಾವು ಯಾವುದೇ ಕಾರಣಕ್ಕೂ ಭಯೋತ್ಪಾದನೆ ಪರವಾಗಿಲ್ಲ. ಭಯೋತ್ಪಾದಕರಿಗೆ ಉಗ್ರ ಶಿಕ್ಷೆ ಆಗಬೇಕು ಅಂತ ಹೇಳಿ ಒತ್ತಾಯಿಸ್ತಾ ಇದ್ದೇವೆ. ಅದರಂತೆ ಪ್ರಜಾ ವಿಮೋಚನೆ ಚಳವಳಿ ಸ್ವಾಭಿಮಾನ ಬೆಂಗಳೂರು ನಗರ ಜಿಲ್ಲಾ ಶಾಖೆ ವತಿಯಿಂದ ಇವತ್ತು ನಮ್ಮ ತಾಯಿಯಂದರು, ನನ್ನ ಎಲ್ಲ ಹಂತದ ಚಳವಳಿಯ ನಾಯಕರು ಪಹಲ್ಗಾಮ್ ಭಯೋತ್ಪಾದನೆಯನ್ನು ವಿರೋಧ ಮಾಡಿ ಹತ್ಯೆಯನ್ನು ಖಂಡಿಸಿ ಇವತ್ತು ನಾವು ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡ್ತಾಯಿದ್ದೀವಿ. ಕೇಂದ್ರ ಸರ್ಕಾರದ ಸನ್ಮಾನ್ಯ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿ ಸಾಹೇಬರು ಈ ಭಯೋತ್ಪಾದನೆಯ ವಿರುದ್ಧ ಎಲ್ಲ ರೀತಿಯ ಕ್ರಮಗಳನ್ನು ಜರುಗಿಸಿ ಭಯೋತ್ಪಾದನೆಯನ್ನು ಬುಡಸಮೇತ ಮಟ್ಟ ಹಾಕಬೇಕು ಅನ್ನುವಂಥ ಇದನ್ನು ನಾವು ಇವತ್ತು ತೋರ್ಪಡಿಸುವಂಥ ಕಾರಣದಿಂದ ನಾವು ಇವತ್ತು ಇವತ್ತು ನಾವು ಈ ಸಾಂಕೇತಿಕ ಪ್ರತಿಭಟನೆಯನ್ನು ಮಾಡ್ತಾಯಿದ್ದೀವಿ. ಎಲ್ಲ ರೀತಿ ಭಯೋತ್ಪಾದನೆಯನ್ನು ಮಟ್ಟ ಹಾಕಬೇಕು. ಈ ಶಾಂತಿಯ ತೋಟದಲ್ಲಿ ನಾವೆಲ್ಲರೂ ಕೂಡ ಸಂವಿಧಾನದ ಆಶಯಗಳಂತೆ ನಾವೆಲ್ಲರೂ ಕೂಡ ಬದುಕಬೇಕಾಗಿದೆ, ಶಾಂತಿಯಿಂದ ಬದುಕಬೇಕಾಗಿದೆ. ಬುದ್ಧ, ಬಸವಣ್ಣವರು, ತಂದೆ ಪೆರಿಯಾರ್, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಸಾವಿತ್ರಿ ಪೂಲೆ, ಮಹಾತ್ಮ ಪೂಲೆ ಹುಟ್ಟಿದಂಥ ಈ ಸಮ ಈ ನೆಲದಲ್ಲಿ ನಾವು ಯಾವತ್ತೂ ಕೂಡ ಭಯೋತ್ಪಾದನೆ ಮತ್ತು ಜನ ಜನಗಳ ಬ ಭಯವನ್ನುಂಟು ಮಾಡುವಂಥ ಪ್ರಕ್ರಿಯೆಗೆ ಒಳಗಾಗಬಾರ್ದು. ನಾವೆಲ್ಲ ಕೂಡ ಶಾಂತಿಯಿಂದ ಬದುಕುವಂಥ ಒಂದು ನಾಗರಿಕ ಸಮಾಜದಲ್ಲಿದ್ದೇವೆ. ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಆದರೂ ಕೂಡ ಈ ಭಯೋತ್ಪಾದನೆ ಇನ್ನೂ ಕೂಡ ನಮಗೆ ನಮ್ಮ ದೇಶದಿಂದ ಹೋಗಿಲ್ಲ. ಈ ನಮ್ಮ ದೇಶದಿಂದ ಭಯೋತ್ಪಾದನೆಯನ್ನು ಮೂಲೋತ್ಪಾಟನೆ ಮಾಡಬೇಕಾದ್ರೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳು ಉಗ್ರವಾದಂಥ ಕ್ರಮ ತಗೊಬೇಕು, ಭಯೋತ್ಪಾದನೆಯನ್ನು ಮಟ್ಟ ಹಾಕಬೇಕು. ಈ ಶಾಂತಿಯ ನಾಡಲ್ಲಿ, ಈ ಶಾಂತಿಯ ಬೀಡಲ್ಲಿ ಎಲ್ಲರೂ ಕೂಡ ಸಹಜೀವನ ಮಾಡುವಂಥ ಒಂದು ವ್ಯವಸ್ಥೆಯ ವಾತಾವರಣ ಕಲ್ಪಿಸ್ಕೊಡ್ಬೇಕು ಅನ್ನುವಂಥದ್ದು ಅಭಿಪ್ರಾಯ ವ್ಯಕ್ತಪಡಿಸ್ತಾ ಈ ಸಾಂಕೇತಿಕ ಪ್ರತಿಭಟನೆಯನ್ನು ಮುಕ್ತಾಯ ಮಾಡ್ತಾಯಿದ್ದೀನಿ.
ಏನು ಜಮ್ಮು ಕಾಶ್ಮೀರಲ್ಲಿ ಪಾಕಿಸ್ತಾನ ಉಗ್ರಗಳು ಅಮಾಯಕರಿಗೆ ಪ್ರವೇಶ ಹೋದಂಥ ಅಮಾಯಕರಿಗೆ ಏಕಾಏಕಿ ಏನು ಗೊತ್ತಿಲ್ಲದಂಥ ಅಮಾಯಕರಿಗೆ ಗುಂಡಿಕ್ಕಿ ಸುಟ್ಟಿದ್ದಾರೆ, ಕೊಲೆಯನ್ನು ಮಾಡಿದ್ದಾರೆ.
ಹ್ಞೂ ಹೋಗ್ಬೇಕು ನಾನು ನನಗೋಸ್ಕರ.
ಇವತ್ತು ಯಾವುದೇ ರಾಜ್ಯ ಆಗಿರ್ಬೋದು, ಯಾವುದೇ ನಾಡಾಗಿರ್ಬೋದು, ಯಾವುದೇ ದೇಶ ಆಗಿದ್ರು ಕೂಡ ಅವರಿಗೆ ಪಾಕಿಸ್ತಾನ ಮತ್ತು ಆ ಉಗ್ರಗಳಿಗೆ ಕ್ಷಮಿಸೋಂಥ ವಿಚಾರ ಇಲ್ಲ. ಇವತ್ತೇನು ಇಪ್ಪತ್ತ ಎಂಟು ಜನ ಸತ್ತಿದ್ದಾರೆ, ಕೊಲೆ ಮಾಡಿದ್ದಾರೆ ಅಂತ ಅವರ ಮನೆ ಕುಟುಂಬದವ್ರಿಗೆ ಆ ದೇವರು ತಡ್ಕೊಳೋಂಥ ಶಕ್ತಿ ಕೊಡಲಿ, ಆ ನೋವುಗಳನ್ನು ತಡ್ಕೊಳೋಂಥ ಶಕ್ತಿ ಕೊಡಲಿ ಅಂತ ಹಾರೈಸ್ತಾ, ಹಾಗೆ ಶ್ರದ್ಧಾಂಜಲಿಯನ್ನು ತಲುಪಿಸ್ತಾ, ಇವತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಉಗ್ರವಾದಿಗಳಿಗೆ ಕಠಿಣ ಶಿಕ್ಷೆಯನ್ನು ಕೊಡಬೇಕಂತ ಹೇಳ್ತಾ ನಾವು ಇವತ್ತು ಪ್ರತಿಭಟನೆಯನ್ನು ಮಾಡ್ತಾಯಿದ್ದೀವಿ. ಹಾಗೆ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ಇವತ್ತು ಪಾಕಿಸ್ತಾನ ಬೆಂಬಲ ಕೊಟ್ಟಿದೆ. ಪಾಕಿಸ್ತಾನಕ್ಕೂ ಕೂಡ ನಾವು ಪಾಕಿಸ್ತಾನ ಮುರ್ದಾಬಾದ್ ಅಂತೇಳಿ ಸ್ಲೋಗನ್ ಹಾಕ್ತಾ, ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ಎಲ್ಲರಿಗೂ ವಂದಿಸ್ತಾ, ಜೈ ಭೀಮ್, ಜೈ ಭಾರತ್, ಜೈ ಟಿಪ್ಪು ಸುಲ್ತಾನ್.